ಹಲೋ ಗೈಸ್, ಹೇಗಿದ್ದೀರಾ? Welcome back to the another one new video guys. ಎಲ್ಲರೂ ಹೇಗಿದ್ದೀರಾ ಗೈಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ, ಮುಂದೇನು ಚೆನ್ನಾಗಿರಿ. ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ ಬಿ ಆರ್ ರ್ಯಾಂಕ್ಡ್ ಮ್ಯಾಚ್ ಆಡ್ತಾ ಇದ್ದೀನಿ ಗೈಸ್, ಸ್ಕ್ವಾಡ್ ಸ್ಕ್ವಾಡು. ಹಾಗೆ ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಗೈಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಆಲಲ್ಲಿ ಕ್ಲಿಕ್ ಮಾಡಿ ಗೈಸ್. ಇಷ್ಟು ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ಗೈಸ್. ಇವಾಗ ವಿಡಿಯೋನ ಸ್ಪೀಡ್ ಮಾಡಿದ್ದೀನಿ, ಸ್ಕಿಪ್ ಮಾಡಿದ್ದೀನಿ ಗೈಸ್, ಯಾಕಂದರೆ ವಿಡಿಯೋ ಲೆಂತ್ ಆಗುತ್ತೆ ಅಂದ್ಬಿಟ್ಟು. ಅವ್ನು ಮಾತ್ರ ಸೈಕಾಗಿ ಬಿತ್ತು guys damage. S K S ಮಾತ್ರ ಸೈಕ್ ಬಿದ್ದೈತೆ ಗೈಸ್. ಇವಾಗ ಹೋಗಿ ಕಿಲ್ ಕೂಡ ಕನ್ಫರ್ಮ್ ಮಾಡೋಣ ಬನ್ನಿ ಗೈಸ್. ಇಲ್ಲಿ ಟ್ರೋಗನ್ ಐತೆ ಗೈಸ್, ಕಿಲ್ ಕೂಡ ಕನ್ಫರ್ಮ್ ಮಾಡಿದೆ ಗೈಸ್ ಇಲ್ಲಿ ಫೈನಲಿ. ಹಾಗೆ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅದನ್ನು ಕೂಡ ತಿಳಿಸಿ ಗೈಸ್. ಇನ್ನೊಬ್ಬ ಇಲ್ಲಿ ಉಕ್ಕಂಗೆ ಹಾಕೊಂಡು ಬಂದವನು ಗೈಸ್ ಶಿಷ್ಯ, ಹೊಡೆ ಟ್ರೈ ಮಾಡಿದೆ ಗೈಸ್, ಬಿದ್ದಿಲ್ಲ ಅವ್ನಿಗೆ ಮಾತ್ರ, ಎಷ್ಟು ಡ್ಯಾಮೇಜ್ ಬೀಳಿಲ್ಲ. ನನಗೆ ಮಾತ್ರ ಸೈಕಾಗಿ ಕೊಟ್ಟು ಗೈಸ್ ಡ್ಯಾಮೇಜು, ಏಮೇ ಹೋಗ್ಲಿಲ್ಲ ಗೈಸ್ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ. ಅದಕ್ಕೆ ಈ ಕಡೆ ಬಂದು ಗೈಸ್ ಇಲ್ಲಿ ಹೋದನಂತ ನೋಡಿದೆ, ಇಲ್ಲಿ ಇದ್ದಿದ್ದಿಲ್ಲ. ಈ ಮನೇಲಿ ಹೋದನ್ ನೋಡ್ತೀನಿ ಗೈಸ್, ಇಲ್ಲೂ ಇಲ್ಲ. ಅವನು ಎಲ್ಲಿ ಹೋಗೋಣ ಶಿಷ್ಯ ಕಾಣ್ತಾ ಇಲ್ಲ. ಇಲ್ಲಿ ಗೊತ್ತಾಯ್ತು ಗೈಸ್, ಇಲ್ಲಿ ಮಾರ್ಕ್ ಬಂತು. ಅಲ್ಲೋನಿಗೆ ಶಿಷ್ಯ ಹೊಡೆಯಕ್ಕೆ ಟ್ರೈ ಮಾಡಿದೆ, ಬಿದ್ದಿಲ್ಲ. ವಾಲ್ ಹಾಕೊಂಡು ಕವರ್ ತೊಗೊಂಡೆ ಗೈಸ್, ಇಲ್ಲಿ ಹೊಡೆದು ಬಿಡ್ತಾನಂತ ಮತ್ತೆ ವಾಲ್ ಹಾಕೊಂಡು ರಶ್ ಮಾಡಿದೆ ಇಲ್ಲಿ. ಇಲ್ಲ ಅವನಿಗೆ ಗೈಸ್ ಮಾ ಸೈಕ್ ಬಿತ್ತು ಗೈಸ್, ಬಾಡಿ ಶರ್ಟಲ್ಲಿ ಕಿಲ್ ಆಗ್ಬಿಟ್ಟ ಫೈನಲಿ ಶಿಷ್ಯ. ಕಿಲ್ ಕೂಡ ಕನ್ಫರ್ಮ್ ಮಾಡ್ಬಿಡೋಣ ಇವಾಗ. ಹಾಗೆ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅದನ್ನು ಕೂಡ ತಿಳಿಸಿ ಗೈಸ್, ಅದೇ ಥರ ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಹಾಗೆ ನಾನು ಡೈಲಿ ನೋಡ್ತಾ ಇರ್ತೀನಿ ಗೈಸ್, ಸಬ್ಸ್ಕ್ರೈಬರ್ಸೇ ಇನ್ಕ್ರೀಸ್ ಆಗಲ್ಲ ನಮ್ಮದು, ಯಾವಾಗ ಒನ್ ಕೆ ಫ್ಯಾಮಿಲಿ ಆಗುತ್ತಂತಂದು ಗೊತ್ತಿಲ್ಲ ಗೈಸ್. ಡೈಲಿ ನೋಡ್ತಾ ಇರ್ತೀನಿ, ಸಬ್ಸ್ಕ್ರೈಬರ್ಸ್ನ ಇನ್ಕ್ರೀಸ್ ಆಗಲ್ಲ ಗೈಸ್. ಪ್ಲೀಸ್ ಪ್ರತಿಯೊಬ್ಬರು ಲೈಕ್ ಮಾಡ್ಕೊಂಡು ವಿಡಿಯೋ ನೋಡಿ ಗೈಸ್, ಏನಕ್ಕೆ ಲೈಕ್ ಮಾಡಲ್ಲ ಗೊತ್ತಿಲ್ಲ ಗೈಸ್. ಈಗ ಫೈನಲಿ ಎರಡು ಕಿಲ್ ಆಗವೆ ಗೈಸ್. ಇಲ್ಲಿ ಟ್ವೆಂಟಿ ನೈನ್ ಏನೋ ಮೆಂಬರ್ಸ್ ಅವ್ರೆ ಗೈಸ್ ಇನ್ನು. ಅದಕ್ಕೆ ಇವಾಗ ವಿಡಿಯೋನ ಸ್ವಲ್ಪ ಸ್ಕೀಪ್ ಮಾಡಿ ಈ ಕಡೆ ಬಂದೀನಿ ಗೈಸ್. ಇಲ್ಲಿ ಬಂದು ನೋಡ್ತಾ ಇದ್ದೀನಿ ಯಾರಾದರೂ ಅದಾರ ಅಂತಂದ್ಬಿಟ್ಟು, ಯಾರೂ ಕಾಣ್ತಾ ಇಲ್ಲ ಗೈಸ್. ಅಲ್ಲಿ ಯಾವನೋ ಹೊಡೆದ್ಬಿಟ್ಟ ಗೈಸ್ ಇಲ್ಲಿ, ಅಲ್ಲಿ ಮೇಲೆ ಅದ್ರ ಮೇಲೆ ಗೈಸ್ ಅದೊಂದು ಗೈಸ್ ಅವ್ನ ಮೇಲೆ ಮೇಲೆ ಹೊಡ್ಯಕ್ಕೆ ಟ್ರೈ ಮಾಡಿದೆ ಗೈಸ್, ಸ್ಕೋಪ್ ಹಾಕಿದೆ ಅಷ್ಟೇ ಸುಮ್ಮನೆ ಅದೇ. ಹೊಡ್ಯಕ್ಕೆ ಟ್ರೈ ಮಾಡಿದೆ ಗೈಸ್, ಸೈಗ ಬಂತು ಗೈಸ್, ಚಿಂದ ರೆಡ್ ನಂಬರು. ಇವಾಗ ಡೈರೆಕ್ಟ್ ಅಲ್ಲಿ ಒಬ್ರನ್ನ ಬನ್ನಿ ಗೈಸ್. ಇವಾಗ ಒಯ್ತಾ ಇದ್ದೀನಿ ಗೈಸ್ ಅಲ್ಲಿ. ಹಾಗೆ ನೀವು ಇನ್ನೂ ಆದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಗೈಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಆಲಲ್ಲಿ ಕ್ಲಿಕ್ ಮಾಡಿ ಗೈಸ್. ಇಷ್ಟು ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ಗೈಸ್. ನೀವು ಮಾಡೋ ಒಂದು ಲೈಕ್ ಗೈಸ್ ಇನ್ನೂ ನನಗೆ ಹೆಚ್ಚಿನ ಮೋಟಿವೇ ಮೋಟಿವೇಶನ್ ಸಿಕ್ಕಂಗುತ್ತೆ ಗೈಸ್. ಹಾಗೆ ಆಟೋಮೆಟಿಕ್ ಶೇರ್ ಹೋಗುತ್ತೆ ಗೈಸ್ ಅದು ನೀವು ಮಾಡಿದರೆ ಒಂದು ಲೈಕು. ಫೈನಲಿ ಕಿಲ್ ಕೂಡ ಕನ್ಫರ್ಮ್ ಮಾಡಿದೆ ಗೈಸ್. ಕನ್ಫರ್ಮ್ ಮಾಡಿಬಿಟ್ಟು ಲೂಟ್ ಮಾಡಿದೆ guys. Video screen recorder on ಮಾಡಿದ್ದಿಲ್ಲ guys ನಾನು, ಅದೇ ಮೊಬೈಲಲ್ಲಿ ಬರುತ್ತಲ್ಲ ಅದರಲ್ಲಿ ರೆಕಾರ್ಡ್ ಮಾಡಿದ್ದು ಗೈಸ್ ಇದನ್ನು. ಮತ್ತೆ ಇವಾಗ ವಿಡಿಯೋನ ಸ್ವಲ್ಪ ಸ್ಕಿಪ್ ಮಾಡೋಣ ಗೈಸ್, ಇಲ್ಲಿ ಯಾರೂ ಎನ್ಮಿ ಸಿಗಲಿಲ್ಲ. ಮತ್ತೆ ವಿಡಿಯೋನ ಸ್ಕಿಪ್ ಮಾಡಿಬಿಟ್ಟು ಈ ಕಡೆ ಬಂದೆ ಗೈಸ್. ಇಲ್ಲಿ ನೋಡ್ಕೋಬೋದು ಎನ್ಮಿ ಯಾರಾದ್ರೂ ಅಂತ ನೋಡ್ತಾ ಇದೀನಿ ಗೈಸ್, ಬಟ್ ಯಾರೂ ಕಾಣ್ತಾ ಇಲ್ಲ ಇಲ್ಲಿ. ಅಲ್ಲೊಬ್ಬ ಬರ್ತಾನೆ ಗೈಸ್, ವಿಡಿಯೋದಲ್ಲಿ ನೋಡ್ತಾ ಇದ್ದೀನಿ ನಾನು, ಗೇಮ್ ಪ್ಲೇ ಹೋಗಿ ಅಬ್ಸರ್ವೇ ಮಾಡಿಲ್ಲ ಗೈಸ್. ಅಲ್ಲೊಬ್ಬ ಹೊಡೆಯಕ್ಕೆ ಟ್ರೈ ಮಾಡ್ತಿದ್ದೆ, ಅವ್ನು ಮಾತ್ರ ನಾಲ್ಕು ಹೋದ ಗೈಸ್. ಫೈನಲಿ ಬಾಡಿ ಸೆಟಲ್ಲಿ ಹೋದ. ಇನ್ನೂ ಇಬ್ರು ಅವ್ರೆ ಗೈಸ್, ಅವರು ಇದನ್ನು ಕವರ್ ಬಿಟ್ಟು ಬರ್ತಾನೆ ಇಲ್ಲ ಗೈಸ್. ಏನು ನಾನು ಇದು ಯಾವ್ದ್ರ ಗನ್ ಏನಂತ ಕಾ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್. ನಾ ಇಲ್ಲಿ ಟ್ರೋಗ್ ಅಂತ ನೋಡ್ತಾ ಇದ್ದೀನಿ ಸೆಟೇಸಿಮ್ ಗೈಸ್. ಇಲ್ಲಿ ಗೈಸ್. ಫೈನಲಿ ಅವ್ನು ಈ ಕಡೆ ಬರ್ತವನೆ, ಶಿಷ್ಯ ನಮ್ಮ ಕಡೆನೇ ಬರ್ತವನೆ. ಹೊಡ್ಯಕ್ಕೆ ಟ್ರೈ ಮಾಡ್ತೀನಿ ಗೈಸ್, ಬಟ್ ಏಮೇ ಕನೆಕ್ಟ್ ಆಗ್ತಿಲ್ಲ ಅವನಿಗೆ. ಇಲ್ಲವನಿಗೆ ಗೈಸ್ ಟ್ರೋಗನ್ಲಿ ಹೊಡ್ಯಕ್ಕೆ ಟ್ರೈ ಮಾಡಿದೆ, ಬಸ್ ಅವ್ನಿಗೆ ಬಿದ್ದಿಲ್ಲ ಗೈಸ್. ಅದು ಏಮ್ ದೂರ ಲಾಂಗ್ ರೇಂಜ್ ಆಗೋದ್ರಿಂದ ಹಂಗೆ ಡೈರೆಕ್ಟಾಗಿ ರಶ್ ಮಾಡಿ ಹೊಡೆದೇ ಬಿಡೋಣ ಬನ್ನಿ ಗೈಸ್. ಇವಾಗ ಇಲ್ಲವನಿಗೆ ಗೈಸ್ ಹೊಡ್ಯಕ್ಕೆ ಟ್ರೈ ಮಾಡಿದೆ, ಬಟ್ ಬಿದ್ದೆ ಬಿತ್ತು ಅವನಿಗೆ, ಬಟ್ ನಾಲ್ಕಲ್ಲ ಅವನು. ಮತ್ತೆ ಕ್ಯಾರೆಕ್ಟರ್ ಹಚ್ಕೊಂಡ್ಬಿಟ್ಟು ಫೈನಲಿ ಕಿಲ್ ಕೂಡ ಮಾಡಿದೆ ಗೈಸ್. ಟೀಮೇ ವೈಪೌಟ್ ಆಗುತ್ತು ಅವ್ರದ್ದು ಮಾತ್ರ. ಆ ಕಡೆಯಿಂದ ಈ ಕಡೆ ಹೋಯ್ತಾ ಇದೀನಿ ಗೈಸ್. ಇಲ್ಲಿ ಜೋನ್ ಡ್ಯಾಮೇಜ್ ಮಾತ್ರ ಹೆವಿ ಆಯ್ತೈತೆ ಇಲ್ಲಿ. ಹಾಗೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದರೆ ಇಗ್ನೋರ್ ಮಾಡಿ ಗೈಸ್, ನಾ ಇರೋ ಜಾಗ ಇಲ್ಲಿ ಸ್ವಲ್ಪ ಸರಿ ಇಲ್ಲ. ಹಾಗೆ ಈ ಕಡೆ ಬರ್ತಾ ಇದ್ದೆ ಗೈಸ್, ಇಲ್ಲೊಬ್ಬ ಕಂಡ ಗೈಸ್ ಶಿಷ್ಯ ನನಗೆ ಮಾತ್ರ ಸಹಿ ಡ್ಯಾಮೇಜ್ ಕೊಡ್ಕತ್ತಾನ, ಅವ್ನು ಕೂಡ ಹೊಡೆದೆ ಗೈಸ್. ಫೈನಲಿ ಬಾಡಿ ಸೆಟಲ್ಲಿ ಹೋದ. ಇನ್ನು ಇಪ್ಪತ್ತು ಎಚ್ ಪಿ ಉಳಿದಿತ್ತು ಗೈಸ್ ನನಗೆ ಮಾತ್ರ. ಕಿಲ್ ಕೂಡ ಕನ್ಫರ್ಮ್ ಮಾಡಿದೆ ಗೈಸ್ ಇಲ್ಲಿ ಫೈನಲಿ. ಹಾಗೆ ಇವಾಗ ಮೆಡಿಕಿಟ್ ಕೂಡ ಹಾಕೋತಾ ಇದ್ದೀನಿ ಗೈಸ್ ಇಲ್ಲಿ. ಹಾಗೆ ನನ್ನ ಫ ನನ್ನ I D ಕೂಡ ಅನ್ಬ್ಲಾಕ್ ಲಿಸ್ಟ್ ಆಗೈತೆ ಗೈಸ್ ಫೈನಲಿ. ಆಗ್ಬಿಟ್ಟು ಒಂದು ಟೂ ತ್ರೀ ಡೇಸ್ ಏನೋ ಆಗ್ಬಿಡ್ತು. ಹಾಗೆ ನೀವು ಗೇಮ್ ಪ್ಲೇ ವಿಡಿಯೋಕ್ಕೆ ಏನಕ್ಕೆ ಸಪೋರ್ಟ್ ಮಾಡೋದಿಲ್ಲ ಗೊತ್ತಿಲ್ಲ ಗೈಸ್. ಫ್ಯಾಕ್ಟ್ ವಿಡಿಯೋ ಹಾಕಿದರೆ ಸಪೋರ್ಟ್ ಮಾಡ್ತೀರಾ, ಬಟ್ ಗೇಮ್ ಪ್ಲೇ ವಿಡಿಯೋ ಹಾಕಿದರೆ ವ್ಯೂಸೇ ಬರೋಲ್ಲ ಗೈಸ್ ನನಗೆ ಮಾತ್ರ. ಫೈನ್ ಲೂಟ್ ಮಾಡ್ಕೊಂಡು ಅಲ್ಲೊಬ್ಬ ಅವನೇ ಗೈಸ್ ಶಿಷ್ಯ ನಮ್ಮ ಕಡೆದಂಗೆ ಹೊಡ್ತಿದ್ದ ಗೈಸ್ ಅವ್ನು. ಅದಕ್ಕೆ ಸ್ಕೋಪಕ್ಕೆ ನೋಡಿದೆ, ಏಮೆ ಫೈನಲಿ ಬಿತ್ತು ಗೈಸ್. ಹೆಡ್ಸೆಟ್ ಮಾತ್ರ ಸೈಕಾಗಿ ಬಿತ್ತು ಅವ್ನು ಮಾತ್ರ. ಕಿಲ್ ಕೂಡ ಕನ್ಫರ್ಮ್ ಮಾಡಿದೆ ಗೈಸ್ ಇಲ್ಲಿ ಫೈನಲಿ. ಹಾಗೆ ಈ ಕಡೆ ಬರ್ತಾ ಇದ್ದೀನಿ ಗೈಸ್. ಇಲ್ಲಿ ಯಾರಾದರೂ ಅದ್ರ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ, ಬಟ್ ಯಾರು ಕಾಣ್ತಾ ಇಲ್ಲ ನನಗೆ ಮಾತ್ರ. ಹಾಗೆ ನೀವು ಮೊದಲೇ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬರ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಗೈಸ್ ಪ್ಲೀಸ್. ಪ್ರತಿಯೊಬ್ಬರು ಲೈಕ್ ಕೂಡ ಮಾಡಿ, ಲೈಕ್ ಏಕ್ ಮಾಡಲ್ಲ ಗೈಸ್, ಲೈಕ್ ಮಾಡಿ ಗೈಸ್. ಈ ವಿಡಿಯೋಗೆ ಹತ್ತು ಲೈಕ್ನ ಟಾರ್ಗೆಟ್ ಕೊಡ್ತಾ ಇದೀನಿ ಗೈಸ್. ಇನ್ನೊಬ್ಬ ಅವನಿಗೆ ಶಿಷ್ಯ ಅವ್ನು ಮಾತ್ರ ಚಿಂದೆಗ್ರಿ ರೆಡ್ ನಂಬರ್ ಬಿತ್ತು ಗೈಸ್. ಫೈನಲಿ ಹೆಡ್ಸೆಟ್ ಕುಲ್ ಕಿ ಹೆಡ್ಸೆಟ್ ಕಿಲ್ ಕೂಡ ಬಂತು. ಇನ್ನೊಬ್ಬ ಅವನಿಗೆ ಶಿಷ್ಯ ಒಬ್ಬ ಬಾಡಿ ಸೆಟಲ್ಲೇ ಹೋಗ್ಬಿಟ್ಟ. ಅಲ್ಲಿಂದ ಗೈಸ್ ಈ ಕಡೆ ಬರ್ತೀನಿ ಗೈಸ್. ಇಲ್ಲಿ ರಿಪೇರಿ ಕಿಟ್ ಇತ್ತು ಗೈಸ್, ಅದನ್ನು ಕೂಡ ತಗೊಂಡೆ. ಎನಿಮೀಸ್ ಎಲ್ಲವ್ರೆ ಅಂತ ನೋಡ್ತಾ ಇದೀನಿ, ಬಟ್ ಯಾರೂ ಕಾಣ್ತಾ ಇಲ್ಲ ನನಗೆ ಇಲ್ಲಿ ಎನಿಮೀಸು. ಇಲ್ಲಿ ನಮ್ಮ ಕಡೆದೊಂದು ಡೌನ್ ಆದ ಗೈಸ್. ಈ ಸಲ ಈ ಕಡೆ ಫೈರ್ ಸೌಂಡ್ ಬರ್ತಾ ಇತ್ತು, ಅದಕ್ಕೆ ಇಲ್ಲಿ ಹೋದೆ ಗೈಸ್. ಅವ್ನು ಮಾತ್ರ ಸಹಿ ಕೈ ಕೊಟ್ಟೆ ಡ್ಯಾಮೇಜು, ಬಟ್ ಇದಾಗ್ಬಿಟ್ಟ ಗೈಸ್, ಅವ್ನು ತಪ್ಪಿಸ್ಕೊಂಡ್ಬಿಟ್ಟ. ಇಲ್ಲಿ ಮಗ್ಲೊಬ್ಬ ಹೊಡ್ಯಕ್ಕೆ ಟ್ರೈ ಮಾಡ್ತಾನೆ ಗೈಸ್. ಇಲ್ಲಿ ಫೈನಲ್ ಫೈಟ್ ಬೇರೆ ಅಂತ ಬಂತು ಗೈಸ್. ಬಾಡಿ ಸೆಟಲ್ಲಿ ಹೋಗ್ಬಿಟ್ಟೆ, ಎರಡೇ ಬುಲೆಟ್ ಹಾಕಿದೆ, ಬಟ್ ಕಿಲ್ ಆಗ್ಬಿಟ್ಟ ಅವ್ನು ಫೈನಲಿ. ಈಗ ಆ ಕಡೆಯಿಂದ ಈ ಕಡೆ ಬಂದೆ ಗೈಸ್. ಇಲ್ಲಿ ಮತ್ತೆ ಹಿಂದೆ ಯಾರೋ ಮಾತ್ರ ಸಹಿ ಕೊಟ್ಟ ಗೈಸ್ ಡ್ಯಾಮೇಜು. ಇನ್ನೊಂದು ಫಾರ್ಟಿ ಎಚ್ ಉಳಿದಿತ್ತು ಗೈಸ್. ಯಾವುದೋ ಎಸ್ ವಿ ಡಿನೋ ಇರ್ಬೋದು ಅನ್ಕೊಂತೀನಿ ಅವ್ನು ಮಾತ್ರ. ಫೈನಲಿ ಇಲ್ಲಿ ಸೂಪರ್ ಮೆಡ್ಕಿಟ್ನ ಹಾಕ್ಕೊಂಡೆ ಗೈಸ್. ಇಲ್ಲಿ ಸೂಪರ್ ಮೆಡ್ಕಿಟ್ ಹಾಕೊಂಡ್ಬಿಟ್ಟು ರಿಪೇರ್ ಕಿಟ್ ಕೂಡ ಹಾಕ್ಕೊಂಡೆ. ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದರೆ ಇಗ್ನೋರ್ ಮಾಡಿ ಗೈಸ್. ಇಲ್ಲಿ ಯಾರು ಮಾತಾಡ್ತಾರೆ ಇಲ್ಲೊಬ್ಬ ಅವ್ನು ಗೈಸ್, ಅವ್ನು ಮಾತ್ರ ಶಿಸ್ತಕ್ಕೆ ಡ್ಯಾಮೇಜ್ ಕೊಟ್ಟೆ ಗೈಸ್. ಫಾರ್ಟಿ ಏಯ್ಟ್ ಫಾರ್ಟಿ ಏನೋ ಹೆಡ್ಸೆಟ್ ಬಿತ್ತು. ಫೈನಲಿ ಹೆಡ್ಸೆಟ್ ಕಿಟ್ ಕೂಡ ಬಂತು ಗೈಸ್ ಇಲ್ಲಿ.
ಒಳ್ಳೆ ಆ ಕಡೆಯಿಂದ ಈ ಕಡೆ ಬರ್ತಾ ಇದೀನಿ ಗೈಸ್. ಇಲ್ಲಿ ಇಬ್ರು ಕಿತ್ತಾಡ್ತಾರೆ ಗೈಸ್. ಇಲ್ಲಿ ಇದರಲ್ಲಿ ಇದೇ ಸರಿಯಾದ ಟೈಮ್ ಅಂತ ಹೊಡ್ಯಕ್ಕೆ ಟ್ರೈ ಮಾಡ್ತಾ ಇದೀನಿ ಗೈಸ್. ಒಬ್ಬ ಡೌನ್ ಆದ ಗೈಸ್. ಫೈನಲಿ ಅವ್ನು ಮಾತ್ರ ಹೆಡ್ಸೆಟ್ ನೈಂಟಿ ತ್ರೀ ಏನೋ ಬಿತ್ತು ಗೈಸ್. ಟೀಮೇ ವೈಪ್ ವೈಪೌಟ್ ಆಗುತ್ತೆ ಇವೆ ಒಬ್ಬನ್ ಮಾತ್ರ. ಇನ್ನೊಬ್ಬ ಅವನಿಗೆ ಗೈಸ್, ಅವನು ಕೂಡ ಕಿಲ್ ಫೈನಲಿ ಕನ್ಫರ್ಮ್ ಮಾಡಿದೆ. ಮಾಡಿಬಿಟ್ಟು ಈ ಕಡೆ ಹೋಗ್ತಾ ಇದೀನಿ ಗೈಸ್. ಇನ್ನು ಮಾತ್ರ ಡ್ರ್ಯಾಗನ್ ಏನೋ ಎಸ್ ವಿ ಡಿಲಿ ಸೈಕ ಡ್ಯಾಮೇಜ್ ಕೊಡ್ತಾನೆ ಗೈಸ್ ಅವ್ನು ಮಾತ್ರ. ಇರೋಣೆ ಇನ್ನೊಬ್ಬ ಇನ್ನು ಎಷ್ಟು ಗೈಸ್, ಇನ್ನು ಇನ್ನೂ ಇಬ್ಬರು ಅವ್ರೆ ಗೈಸ್. ಫೈನಲಿ ಲೂಟ್ ಲೂಟ್ ಕೂಡ ಮಾಡಿದೆ ಗೈಸ್. ಇಲ್ಲಿ ಸೈಲೆನ್ಸರ್ ಕೂಡ ಸಿಕ್ತು ನನಗೆ. ಒಬ್ಬ ಎಲಿಮಿನೇಟ್ ಆಗೋದ ಗೈಸ್. ಇರೋಣೆ ಇನ್ನೊಬ್ಬನು ಎಲ್ಲೋನೆ ಗೈಸ್, ಕಾಣ್ತಾ ಇಲ್ಲ ಶಿಷ್ಯ. ಹಾಗೆ ವಿಡಿಯೋನ ಸ್ವಲ್ಪ ಇವಾಗ ಕಟ್ ಮಾಡಿಬಿಡ್ತೀನಿ ಗೈಸ್, ವಿಡಿಯೋ ಲೆಂತ್ ಆಗುತ್ತೆ ಅಂತ ಅಂದ್ಬಿಟ್ಟು. ಅಲ್ಲಿಂದ ಈ ಕಡೆ ಬಂದೆ ಗೈಸ್. ಇಲ್ಲಿ ಬಂದು ನೋಡ್ತಾ ಇದ್ದೀನಿ, ಎಲ್ಲೋನೆ ಗೈಸ್, ಕಾಣ್ತಾ ಇಲ್ಲ ಅವನು. ಎಲ್ಲಿ ಬಚ್ಚಿಕೊಂಡವನು ಗೈಸ್ ನೋಡ್ತಾ ಇದ್ದೀನಿ, ಬಟ್ ಎಲ್ಲೂ ಕಾಣ್ತಾ ಇಲ್ಲ ಅವನು. ಇಲ್ಲಿ ಇದ್ರ ತಕೊಂಡು ಗೈಸ್ ಡ್ರಾಪ್ತಲ್ಲಿ ಅವ್ನು ಮಾತ್ರ ಸ್ಕೋಪ್ ಹಾಕೊಂಡ್ಬಿಟ್ಟು ಶಿಸ್ತಾಗಿ ಬಿತ್ತು ಗೈಸ್. ಡ್ಯಾಮೇಜ್ ಇನ್ ಬುಲೆಟ್ ಇನ್ ಫೈನಲಿ ಒನ್ ನೈಂಟಿ ಟೂ ಏನೋ ಹೆಡ್ಸೆಟ್ ಬಿತ್ತು ಗೈಸ್. ಫೈನಲಿ ಬುಯಾ ಕೂಡ ಆಯಿತು ಗೈಸ್. ಇಲ್ಲಿ ತನಕ ವಿಡಿಯೋ ನೋಟ್ಟು ಸಬ್ಸ್ಕ್ರೈಬ್ ಮಾಡೋಣ ಗೈಸ್, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಆಲ್ ಇಲ್ಲಿ ಕ್ಲಿಕ್ ಮಾಡಿ ಗೈಸ್. ಹಾಗೆ ಪ್ರತಿಯೊಬ್ಬರು ಲೈಕ್ ಮಾಡಿ ಗೈಸ್. ಇಷ್ಟು ಹೇಳ್ತಾ ಗೈಸ್ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. Till then take care, good bye.